ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಕೊಳ್ತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು. ಅವರು ಓದಿದ್ದು ಐದನೇ ಕ್ಲಾಸ್ ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕಂದುಕೂರಿನ ಪುಟ್ಟ ಹಳ್ಳಿಯಲ್ಲಿ ಮುಗಿಸಿ, ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ ಈಗೊಂದು ತಿಂಗಳ ಹಿಂದೆ ಗುಜರಾತಿನ ಗಂಗಾನಗರದ ಎಸ್ ಪಿ ಆಗಿ ಅವರು ಆಯ್ಕೆಗೊಂಡಿದ್ದಾರೆ. ಸೊ ರಾಜಸ್ಥಾನದ ಗಂಗಾನಗರದ ಓದಿದ್ದು ಕನ್ನಡದ ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ, ಮುರಾರ್ಜಿ ಶಾಲೆ, ಬಾಗಲಕೋಟೆಯಲ್ಲಿ ಬಿ ಇ ಮುಗಿಸಿ, ಸೂರತ್ಕಲ್ನಲ್ಲಿ ಎಂ ಟೆಕ್ ಮುಗಿಸಿ, ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಪಾಸಾಗಿ ನಮ್ಮ ಜಿಲ್ಲೆಯವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಕಂದುಕೂರಿನವರು. ತಂದೆ ತಾಯಿಗಳಿಬ್ಬರು ಅನಕ್ಷರಸ್ಥರು. ಅನಕ್ಷರಸ್ಥರ ಹೊಟ್ಟೆಯಲ್ಲಿ ಒಬ್ಬ ಅಕ್ಷರಸ್ಥ ಮಗ I P S ಆಗಿದ್ದು, ನಮ್ಮ ಹಳ್ಳಿಯ ತಂದೆ ತಾಯಿಗಳು ಅವರಿಗೆ ನಮ್ಮ ಕೊಪ್ಪಳದ ಎಸ್ ಪಿ ಅವರು ಗೌರವಿಸ್ಬೇಕು ಅಂತ ತಿಳ್ಕೊಂಡು ನಾನು ಅವ್ರನ್ನ ಕೇಳಿಸ್ತೇನೆ. ಇಬ್ರು ಅವರು ಸಹಿತ ಹಳ್ಳಿಯಿಂದ ಬಂದವ್ರೆ. ಇಲ್ಲಿ ಬರ್ರಿ, ಮೇಲೆ ಬರ್ರಿ. ಬರ್ರಿ. ಎರಡು ಮಾತು ಇವು I P S ಅಲ್ಲಿ ಬರೇ ಪೀಸ್ ಇವು, ಇಂಥವು ಪೀಸ್ ಇರ್ತಾವ ಬರೇ ಇವು. ರಮೇಶ್ ಎರಡು ಮಾತು ಹೇಳ್ತಾನೆ.
ಪ್ರಥಮವಾಗಿ ಹೃದಯದ ಗುಹೆಯ ಗವಿಸಿದ್ದೇಶನನ್ನು ನೆನೆಸುತ್ತಾ ವೇದಿಕೆಯ ಮೇಲಿರುವ ತ್ರಿವಿಧ ದಾಸೋಹಿಗಳ, ಇತರ ಗಣ್ಯಮಾನ್ಯರೇ ಹಾಗೂ ನಮ್ಮ ಭಕ್ತ ಸಮೂಹ, ನನ್ನದು ಎಂಥ ಅದೃಷ್ಟ ಅಂದ್ರೆ ನಿನ್ನೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಇವತ್ತು ಗವಿಸಿದ್ದ ಅಜ್ಜನ ಪುಣ್ಯದ ಪುಂಜದ ಉತ್ಸವದಲ್ಲಿ ಭಾಗವಹಿಸಿದ್ದೀನಿ.
ಅಂದ್ರ ನಿನ್ನೆ ನನಗೆ ಸಿಕ್ಕಿದ ಅವಕಾಶ ಭಾರತದ ಮುಂದಿನ ಭವಿಷ್ಯ ಅದರ ಮಕ್ಕಳ ಜೊತೆ ಬೆರೆತರೆ, ಇವತ್ತು ಭವಿಷ್ಯ ನಿಧಿ, ಸಾವಿರಾರು ಭಕ್ತರ ಆರಾಧ್ಯ, ಅನ್ನದಾಸೋಹ ದೇಗುಲ, ಜ್ಞಾನದ ತವರು, ಅಕ್ಷರ ಕ್ಷೇತ್ರ, ಧರ್ಮದ ಮೂಲ, ದಾರ್ಶನಿಕರ ನಾಡು, ಅಜ್ಜನ ಪುಣ್ಯಭೂಮಿ, ಭಕ್ತರ ನೆಲವೀಡು ಕೊಪ್ಪಳ ಗವಿಮಠದಲ್ಲಿ ನಿಂತು ಅಜ್ಜ ಅಜ್ಜನ ಆಶೀರ್ವಾದ ಪಡೆದು ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅವಕಾಶ ಸಿಕ್ಕಿದೆ. ನಾವು ಅಪ್ಪರ ಆಶೀರ್ವಾದ ಆಶೀರ್ವಚನಗಳನ್ನ ಕೇಳ್ತಾ ಬೆಳೆದಿದ್ದೀವಿ. ಯೂಟ್ಯೂಬಲ್ಲಿ ಎಷ್ಟೊಂದು ಬಾರಿ ಅವರ ಪ್ರವಚನಗಳನ್ನು ಕೇಳಿದ್ದೀವಿ. ಅದು ನಮ್ಮ ಜೀವನದಲ್ಲೇ ಅಳಸಿ ಅಳವಡಿಸಿಕೊಳ್ಳುವ ಪ್ರಯತ್ನನೂ ಮಾಡಿದ್ದೀವಿ. ನಾನು ಅವಾಗಲೇ ಹೇಳಿದೆ, ನಮ್ಮ ಗವಿಮಠ ತ್ರಿವಿಧ ದಾಸೋಹದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಅದರಲ್ಲಿ ಮಹತ್ವ ಕೊಟ್ಟಿರೋದು ಶಿಕ್ಷಣಕ್ಕೆ. ಅಪ್ಪಾರ ಹಲವಾರು ಶಾಲೆ ಕಾಲೇಜುಗಳನ್ನು ಕಟ್ಟಿಸಿದ್ದಾರೆ, ಬಡವರ ಸೇವೆ ಮಾಡ್ತಿದ್ದಾರೆ, ಧರ್ಮದ ಬೆಳಕನ್ನು ಬೆಳಗಿಸ್ತಿದ್ದಾರೆ. ಈ ಅವಕಾಶದಲ್ಲಿ ನಾನು ಇಲ್ಲಿ ನಿಮ್ಮೆದುರಿಗೆ ನಿಂತು ಮಾತಾಡೋಕೆ ಅವಕಾಶ ಸಿಕ್ಕಿದ್ದು ನನಗೆ ಕೊಟ್ಟಿದ್ದು ಶಿಕ್ಷಣ ಮಾತ್ರ. ಅದಕ್ಕೆ ಅಪ್ಪಾರ ಬಹಳ ಸಲ ಶಿಕ್ಷಣದ ಬಗ್ಗೆ ಮಹತ್ವ ಕೊಟ್ಟು ಶಿಕ್ಷಣದ ವಿಭಾಗದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದವ್ರನ್ನ ಇಲ್ಲಿ ಕರ್ಕೊಂಬಂದು ಅವರು ಎಲ್ಲರಿಗೂ ನಮ್ಮ ಕಥೆಯನ್ನು ಹೇಳಿಸಿ ನಿಮಗೆ ಅಂದರೆ ಪೇರೆಂಟ್ಸ್ಗೆ, ಆಮೇಲೆ ಮುದ್ದು ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಒಂದು ದಾರಿ ಆಗಲಿ ಅಂತ ಪ್ರಯತ್ನ ಮಾಡ್ತಾರೆ. ಸೊ ನಮ್ದು ಆಗಲೇ ಅಪ್ಪರು ಹೇಳಿದ್ರು, ಹಳ್ಳಿ ಕಂದಕೂರು ಗ್ರಾಮ. ನಾನು ಗ್ರಾಮೀಣ ಮಟ್ಟದಲ್ಲಿ ಓದಿದ್ದು, ಅದಾದ ನಂತರ ಕನ್ನಡ ಮಾಧ್ಯಮದಲ್ಲಿ. ಈ ಕೀಳರಿಮೆ ಭಾವನೆಯಿಂದ ಎಷ್ಟೊಂದು ಸಲ ನಾವು ಫೇಲ್ ಆಗಿದ್ದೀವಿ. ಆ ಭಾವನೆಯಿಂದ ಹೆಂಗ್ ಹೊರಗೆ ಬಂದ್ರಿ, ಅದನ್ನ ಜನಗಳ ಜೊತೆ ಹಂಚ್ಕೊಳ್ರಿ ಅಂತ ಅಪ್ಪ ನನಗ ಆಶಯ ವ್ಯಕ್ತಪಡಿಸಿದ್ರು. ಅದ್ರ ಮೇಲೆ ನಾನು ನಾಲ್ಕು ನಾಲ್ಕು ವಿಚಾರಗಳನ್ನು ಮಾತಾಡ್ತೀನಿ. ನಾ ಹತ್ತನೇತ್ತ ಮುಗಿಸಿ ಧಾರವಾಡಕ್ಕೆ ಹೋದೆ. ಫಸ್ಟ್ ಟೈಮ್ ಸೈನ್ಸ್ ಮಾಡಿದೆ. ಪೇರೆಂಟ್ಸ್ ಜಗಳಾಡಿ ನಾ ಸೈನ್ಸ್ ಮಾಡ್ತೀನಿ ಅಂತ ಸೈನ್ಸ್ ಮಾಡಿದೆ. ಫಸ್ಟ್ ಡೇ ಜುವಾಲಜಿ ಕ್ಲಾಸಿಗೆ ಹೋಗೀನಿ, ಇಂಗ್ಲೀಷ್ನಾಗ ಅದ ಎಲ್ಲ. ಓದಕ್ ನೋಡ್ತೀನಿ, ಏನೂ ಬರವಲ್ದು. ಅದು ಹೆಂಗೆ ಮಾಡೋದು? ನಡಿ, ದೇವ್ರ ದಾರಿ ತೋರಿಸ್ದಂಗಾಗಲ್ಲ ಅಂತ ಒಂದು ಡಿಕ್ಷನರಿ ತೊಗೊಂಬಂದೆ. ಡಿಕ್ಷನರಿ ಓದಕ್ ಸ್ಟಾರ್ಟ್ ಮಾಡಿದೆ. ಅದರಿಂದ ಒಂದು ಪೇಜ್, ಫಸ್ಟ್ ಡೇ ಒಂದು ಪೇಜ್ ಓದಕ್ ಸ್ಟಾರ್ಟ್ ಮಾಡಿದೆ. ಅದು ಕಂಟಿನ್ಯೂ ಆಯಿತು. ಒಂದು ವಾರದ ನಂತರ ಡಿಕ್ಷನರಿ ಬಿಟ್ಬಿಟ್ಟು. ಅಂದ್ರೆ ನಾವು ಸತತ ಪ್ರಯತ್ನದಿಂದ ಏನನ್ನಾದ್ರೂ ಸಾಧಿಸ್ಬೋದು ಅಂತ.
ಅದಾದ್ಮೇಲೆ ಪಿ ಯು ಸಿ ಪಾಸ್ ಆದ್ವಿ, ಇಂಜಿನಿಯರಿಂಗ್ ಮಾಡಿದ್ವಿ, ಎಮ್ ಟೆಕ್ ಮುಗೀತು. ಅದಾದ ಆ ಮಧ್ಯದಲ್ಲಿ ನನಗೆ U P S C exam ಬರೀಬೇಕು ಅನ್ನೋ ಒಂದು ಛಲ ಬಂತು. ಆ ಛಲದಿಂದ ಎರಡು ಮೂರು ಬಾರಿ ಸೋತರೂ ಕೂಡ, ಎರಡು ಮೂರು ಬಾರಿ ನಾನು ಪ್ರಯತ್ನ ವಿಫಲನಾದರೂ ಕೂಡ ಆ ಛಲವನ್ನು ಬಿಡದೆ ನಾನು ಏನನ್ನಾದರೂ ಮಾಡಲೇಬೇಕು, ನನಗೆ ಇದು ಇದು ಇಲ್ಲದೆ ಬೇರೆ ಯಾವುದು ಜೀವನ ಇಲ್ಲ ಅನ್ನೋ ಆ ಒಂದು ಪ್ರಯತ್ನ ಪಟ್ಟು ಕೊನೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ I P S ಅಧಿಕಾರಿಯಾಗಿ ರಾಜಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಕತೆ ಹೇಳ್ತಿರೋದು ಯಾಕೆಂದ್ರೆ ತುಂಬಾ ಜನ ಪೇರೆಂಟ್ಸ್ ಇದ್ದಾರೆ, ಮುದ್ದು ಮಕ್ಕಳಿದ್ದಾರೆ. ಮಕ್ಕಳಿಗೆ ಇವತ್ತು ಕೇಳ್ರಿ ನಿಮ್ಮ ಹೀರೋ ಯಾರು ಅಂದ್ರೆ ಅವರು ಚಲನಚಿತ್ರ ನಟರ ಬಗ್ಗೆ ಹೇಳ್ತಾರೆ. ನಮ್ಮ ಹೀರೋ ದರ್ಶನ್, ನಮ್ದು ಹೀರೋ ಯಶ್, ಸುದೀಪ್, ಇನ್ನೊಂದು. ಬಟ್ ನನ್ನ ಪ್ರಕಾರ ನಮ್ಮ ನಮ್ಮ ಹೀರೋ ಯಾರು ಆಗ್ಬೇಕಂದ್ರೆ ನಮಗೋಸ್ಕರ ದುಡಿತಾರ ನಮ್ಮ ಪಾಲಕರಾಗ್ಬೇಕು. ಆ ಕೆಲಸವನ್ನ ನಮ್ಮ ತಂದೆಯವರು ನನಗ್ ಮಾಡಿದ್ದಾರೆ, ನಮ್ಮ ತಾಯಿಯವರು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಅವ್ರ ಜೀವನವನ್ನ ಜೀ ಜೀರೋದಿಂದ ಸ್ಟಾರ್ಟ್ ಮಾಡಿದ್ದು. ತುಂಬಾ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ಪೆ- ಪರರ ಮನೆಯಲ್ಲೇ ದುಡಿದು ಕೂಲಿ ನಾಲಿ ಮಾಡಿ ಕಟ್ಟಿಗೆ ವ್ಯಾಪಾರ ಶುರು ಮಾಡಿ. ಸೊ ಅದು ಪ್ಯಾರಲಲ್ ಆಗಿ ಅಪ್ಪರ್ ಆಲ್ರೆಡಿ ಹೇಳಿದರು, ನಮ್ಮ ತಂದೆ ತಾಯಿಗಳು ಯಾವತ್ತೂ ಸ್ಕೂಲ್ ಮೆಟ್ಟಲು ಹತ್ತಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕು, ನಮ್ಮ ಮಕ್ಕಳಿಗೆ ಎಲ್ಲರೂ ಆ ಜ್ಞಾನದ ಜ್ಯೋತಿ ಒತ್ತಿಸ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಹಂಗಾಗಿ ನನ್ನ ಪ್ರಕಾರ ನಮ್ಮ ಹೀರೋ ಯಾರಂದ್ರೆ ನಮ್ಮ ತಂದೆ ತಾಯಿನೇ ಹೇಳ್ತೀನಿ. ನಮ್ಮ ತಂದೆ ತಾಯಿ ಇಲ್ಲೇ ನಮ್ಮ ಮುಂದೆ ಕೂತಿದ್ದಾರೆ. ನಾ ಅವ್ರ ಮುಂದೆ ಈ ಮಾತು ಹೇಳಕ್ ಇಷ್ಟಕ್ಕೆ ಬಹಳ ಹೆಮ್ಮೆ ಆಗ್ತಿದೆ. ಇದು ಒಂದು ನನ್ನ ಅಸ್ಮರ ಸ್ಮರಣೀಯ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ನಮಗ ನಾವೆಲ್ಲರೂ ಒಂಥರ ಹನುಮಂತ ಇದ್ದಂಗೆ, ಗುಡಿಯಾಗಿನ ಹನುಮಂತ. ನಮಗ ನಮ್ಮ ಶಕ್ತಿಯ ಬಗ್ಗೆ ಅರಿವು ಇರಂಗಿಲ್ಲ. ನಮಗೆಲ್ಲರಿಗೆ ಅಂದ್ರೆ ಜಾಂಬವಂತ ಬೇಕು, ಜಾಂಬವಂತ ಹೇಳ್ಬೇಕು. ರಾಮಾಯಣದಲ್ಲಿ ಬರೋದ ಕತೆ ನಿಮ್ಗೆ ಗೊತ್ತಿರುತ್ತೆ. ಹನುಮಂತನಿಗೆ ಸಾಗರವನ್ನ ಹಾರುವ ಶಕ್ತಿ ಇರುತ್ತೆ, ಬಟ್ ಅದು ಹನುಮಂತಂಗೆ ಗೊತ್ತಿರಂಗಿಲ್ಲ. ನಮಗ ನಾವೆಲ್ಲ ಆ ಥರ ಹನುಮಂತರು, ನಮಗ ಜಾಂಬವಂತರು ಹಾಗೆ ಗುರುಗಳು ಸಿಕ್ಕಿದ್ದಾರೆ, ನಮ್ಮೆಲ್ಲರನ್ನ ತಿತ್ತಾರ, ಮುಂದೆ ದಾರಿ ತೋರ್ಸಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಒಂದು ಉನ್ನತವಾದ ಭವಿಷ್ಯಕ್ಕೋಸ್ಕರ ಶ್ರಮ ವಹಿಸಿ ಮಕ್ಕಳನ್ನ ಮೇಲ್ಮಟ್ಟಕ್ಕೆ ಬೆಳೆಸಿ ಅಂತ ಹೇ- ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ಈ ದೇಹದ ವಿಕಲಚೇತನರ ಬಗ್ಗೆ ಅಪ್ಪರೊಂದು ಕತೆ ಹೇಳಿದ್ರು ಆಗಲೇ, ಅವ್ರು ಮಾಡಿರೋ ಸಾಧನೆ ಬಗ್ಗೆ. ನಾನು U P S C preparation ನೋಡಿದ್ದು ಒಬ್ಬ ಮಹಾನ್ ಸಾಧಕಿ ಇರಾ ಸಿಂಗಲ್ ಮ್ಯಾಮ್. ಅವರು ಎಂಬತ್ತು ಪರ್ಸೆಂಟ್ ಅಂಗವಿಕಲರು, ಎಂಬತ್ತು ಪರ್ಸೆಂಟ್ ಅಂಗವಿಕಲತೆ ಇದೆ. ಆದರೂ ಅದು ಎಲ್ಲವನ್ನು ಮೀರಿ ನಿಂತು ಪ್ರಯತ್ನ ಮಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎಸ್ ಸಿಗೆ ಆಲ್ ಇಂಡಿಯಾ ರ್ಯಾಂಕ್ ಫಸ್ಟ್ ಬಂದ್ರು.
ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮಲ್ಲಿರೋ ಆ ಕೀಳರಿಮೆ ಭಾವನೆಯಿಂದ ಹೊರ ಬರ್ಬೇಕು ನಾವು. ಅಯ್ಯೋ, ನಾನು ಹಳ್ಳಿಯಲ್ಲಿ ಓದಿದ್ದೀನಿ, ನಾನು ಕನ್ನಡ ಮೀಡಿಯಮು, ನಾನು ಗ್ರಾಮೀಣ, ನಮ್ಮ ತಂದೆ ತಾಯಿ ಓದಿಲ್ಲ, ಆ ಶಕ್ ಅದನ್ನೆಲ್ಲ ಒಂದು ಮೀರಿ ನಿಲ್ಲುವಂಥ ಶಕ್ತಿ ನಮ್ಮೆಲ್ಲರಲ್ಲೂ ಇದೆ. ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿ ಮಕ್ಕಳಿಗೆ ಓದಿಸಿ. ಜಗತ್ತು ಮತ್ತು ನಮಗಿರೋ ಡಿಫರೆನ್ಸ್ ಏನಂದ್ರೆ, ಜಗತ್ತು ಹೇಳೋದ ಹಿಂಗ, ಜಗತ್ತಿರೋದು ಹೆಂಗಂದ್ರೆ, ಏ ಅವನ ಕೈಲಿ ಏನಾಗತ್ತೆ ಬಿಡ್ಲೆ, ಏ ಅವೇನಿಲ್ಲ ನಮ್ಮೂರಾಗ ಬೆಳೆದ ಅವಂದೇನು. ಸೊ ಅದನ್ನೆಲ್ಲವನ್ನ ಮೀರಿ ನಿಲ್ಲಂತ ಕೆಲಸ ನೀವು ಮಾಡ್ಬೇಕು. ಅದೇ ರೀತಿ ಇತ್ತೀಚೆಗೆ ಬಿಲ್ಕಿಸ್ ರಸೂಲ್ ಅನ್ನೋ ಒಬ್ಬ ಮಹಿಳೆಯ ಒಂದು ನ್ಯಾಯ ಮತ್ತು ಆ ಹೋರಾಟ ಅದು ಪ್ರತಿಫಲವಾಗಿ ಅವ್ರದ್ದು ಎರಡ್ ಸಾವಿರ ಎರಡರಲ್ಲಿ ಒಂದು ಕೋಮುಗಲಭೆಯಲ್ಲಿ ಅವ್ರಿಗೊಂದು ಬ- ಅತ್ಯಂತ ಬರ್ಬರವಾದ ಹಿಂಸೆ ಅನುಭವಿಸ್ತಾರೆ. ಮೂರು ಜನ, ಅವ್ರ ತಾಯಿ, ಅವ್ರ ತಂಗಿ, ಅವ್ರದ್ದು ರೇಪ್ ಆಗುತ್ತೆ, ಅವ್ರ ಅಮ್ಮನ ರೇಪ್ ಅಂಡ್ ಮರ್ಡರ್, ಅವ್ರ ಸಿಸ್ಟರ್ದು ಮರ್ಡರ್, ಅಷ್ಟೆಲ್ಲ ಆದ್ಮೇಲೆ ಅದನ್ನೆಲ್ಲವನ್ನ ಮೀರಿ ನಿಲ್ಬೇಕು, ನಾನು ಗೆಲ್ಬೇಕು, ನ್ಯಾಯಕ್ಕೋಸ್ಕರ ಹೋರಾಡ್ಬೇಕಂತೇಳಿ ಎರಡ್ ಸಾವಿರ ಎರಡರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಹೋರಾಟ ಮಾಡಿ ಕೊನೆಗೆ ಅಂದು ಆ ಮಾಡಿದಂಥ ಅಪರಾಧಕ್ಕೆ ಶಿಕ್ಷೆ ಆಗಲು ಮತ್ತೆ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿ ಫೈನಲಿ ಆ ಅಪರಾಧಿಗಳನ್ನ ಮತ್ತೆ ಜೈಲಿಗೆ ಕಳಿಸೋ ವ್ಯವಸ್ಥೆ ಆ ಮಹಿಳೆ ಮಾಡಿದಾಳೆ. ಈ ಕತೆ ನಮ್ಗೆ ಏನ್ ಅರ್ಥ ಆಗ್ತದಂದ್ರ, ನ್ಯಾಯ ಮತ್ತು ಹೋರಾಟ ಇದು ನಿರಂತರವಾಗಿರ್ಬೇಕು. ಯಾವತ್ತೂ ನಾವು ಸೋಲನ್ನು ಒಪ್ಪಿಕೊಳ್ಳಬಾರದು. ನಾವು ಯಾವತ್ತೂ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಶ್ರದ್ಧೆಯಿಂದ ಇದ್ರೆ ಎಲ್ಲನೂ ಸಾಧ್ಯ ಅಂತ ಈ ಕಥೆಯಿಂದ ಹೇಳ್ತಿದೆ. ಅದೇ ರೀತಿ ಪಾಲಕರಲ್ಲಿ ಒಂದು ವಿನಂತಿ, ನೀವು ಮಕ್ಕಳನ್ನ ಕಂಪೇರ್ ಮಾಡಬೇಡ್ರಿ. ಅವ್ರ ಮಗ ಭಾರಿ ಚಲೋ ಅದಾನ, ನಮ್ಮ ಮಗಗೆ ಏನು ಬರುದೇ ಇಲ್ರಿ. ಅವ ಇಂಜಿನಿಯರ್ ಅದ, ನೀ ಅವ ಡಾಕ್ಟರ್ ಅದ, ನೀ ಹಂಗಾದಿ, ನಿನಗೆ ಬುದ್ಧಿಲ್ಲ, ತಿಳುವಳಿಕಿಲ್ಲ. ಸೊ ದಯವಿಟ್ಟು ಮಕ್ಕಳು ಎಲ್ಲರಿಗೂ ಅವ್ರದೇ ಒಂದು ಟೈಮ್ ಟ್ರ್ಯಾಕ್ ಅಂತ ಇರ್ತದೆ, ಎಲ್ಲರಿಗೂ ಅವ್ರದೇ ಒಂದು ದಾರಿ ಇರ್ತದ. ಆ ದಾರಿ ಒಳಗ ಆ ಟೈಮ್ ಅವ್ರಿಗೆ ಬರೋ ತನ ನೀವು ಕಾಯ್ರಿ, ಅದಕ್ಕೆ ಸಪೋ ಯಾವಾಗ್ಲೂ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡ್ರಿ. ಒಂದು ಕೊನೆಯದಾಗಿ ಮಕ್ಕಳಲ್ಲಿ ಒಂದು ವಿನಂತಿ, ನೀವು ಯಾವುದಾದ್ರೂ ಒಂದು ಗುರಿಯನ್ನು ಇಟ್ಕೊಳ್ರಿ, ಆ ಗುರಿಗೋಸ್ಕರ ಶ್ರದ್ಧೆ ಪಡ್ರಿ. ಅದಕ್ಕೆ ಬೇಕಾದ ಸಹಕಾರಕ್ಕಾಗಿ ಎಂಟೈರ್ ಜಗತ್ತೇ ನಿಮ್ಗೋಸ್ಕರ ನಿಂತಿರುತ್ತೆ. ಈ ರವೀಂದ್ರನಾಥ್ ಟ್ಯಾಗೋರ್ ಸರ್ ಒಂದು ಮಾತು ಹೇಳ್ತಾರ, when you plan for something entire world conspires for it. So ನೀವು ಅನ್ಕೊಂಡಿದ್ದ ಸಾಧನೆ ಮಾಡ್ಲಿಕ್ಕೆ ಎಂಟೈರ್ ವರ್ಲ್ಡ್ ನಿಂತಿರುತ್ತೆ. ಸೊ ದಯವಿಟ್ಟು ಇವತ್ತೇ ದೃಢ ಸಂಕಲ್ಪ ಮಾಡಿ ಹೊರಗೆ ಹೋಗ್ರಿ. ನಾನು ಓದ್ತೀನಿ, ನಾನು ಬಿಸ್ನೆಸ್ ಮಾಡ್ತೀನಿ, ಏನೋ ಉದ್ಯೋಗ ಮಾಡ್ತೀನಿ, ಎಲ್ಲರೂ ನಾನೇ ದುಡ್ದು ಬೇರೆಯವ್ರಿಗೆ ಕೆಲಸ ಕೊಡ್ತೀನಿ ಅನ್ನೋ ಆ ಕಾನ್ಫಿಡೆನ್ಸ್ ಇಟ್ಕೊಂಡು ಹೊರಗೆ ಹೋಗ್ರಿ. ನಮ್ಮ ಶಾರದಮ್ಮ ಅವರು ಬಗ್ಗೆ ಅಪ್ಪ ಅವ್ರು ತುಂಬಾ ಹೇಳಿದ್ದಾರೆ. ನೀವೆಲ್ಲರೂ ಅದ್ರ ಬಗ್ಗೆ ವಿಚಾರ ಮಾಡ್ರಿ. ಮೂರನೇ ಕ್ಲಾಸ್ ಫೇಲ್ ಆದರೂ ಕೂಡ ಜೀವನದಿಂದ ಜೀವನದಲ್ಲಿ ಅವರು ಹಿಂದೆ ಸರಿಲಿಲ್ಲ. ಅದಾದ ನಂತರ ಕಂಟಿನ್ಯೂ ಆಗಿ ಪ್ರಯತ್ನ ಮಾಡಿ ಕೊನೆಗೆ ಇವತ್ತು ಒಂದು ಮೂವತ್ತರಿಂದ ಮೂವತ್ತು ಜನಕ್ಕೆ ಕೆಲಸ ಕೊಡೋಂಥ ಕೆಲಸ ಅವ್ರು ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ರಿ. ನೀವು ಆ, ಅಜ್ಜನ ಮಾತನ್ನ, ಅಜ್ಜನ ಆಶೀರ್ವಚನಗಳನ್ನ ಸ್ವೀಕರಿಸಿ ಇಲ್ಲಿಂದ ಹೊರಗೆ ಹೋಗುವಾಗ ಒಂದು ದೃಢ ಸಂಕಲ್ಪ ಮಾಡಿ ಹೊರಗೆ ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನನಗೆ ನಾಲ್ಕು ಮಾತು ಮಾತನಾಡಲಿಕ್ಕೆ ಅವಕಾಶ ಮಾಡಿದ್ದಕ್ಕೆ ಅಪ್ಪ ಅವರಿಗೆ, ಈ ಗವಿಮಠಕ್ಕೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಧನ್ಯವಾದಗಳು. ಜೈ ಹಿಂದ್.